की, गंगा माथे गे वो माथे गे जय भलराम की जय भलो भारत माथा की भारतीय किसान संघ के भारतीय किसान संघ के भारतीय किसान संघ के जय जवान जय किसान जय जवान जय किसान ಆತ್ಮೀಯ ಸ್ನೇಹಿತರೇ ನಾವು ಒಂದು ತಾಲೂಕಲ್ಲಿ ಒಂದು ಹೋರಾಟ ಸುಮಾರು ವರ್ಷಗಳನ್ನು ಮಾಡ್ಕೊಂಡು ಬಂದು ಕೆರೆಗಳ ಉಳಿಸ್ಬೇಕು ಅಂತ ಇದು ಮಾಡ್ತಾಯಿದ್ದೀವಿ ಕೆರೆಗಳಂದರೆ ಗಂಗಾ ಜಲ ನೀರನ್ನು ಶೇಖರಣೆ ಆಗಬೇಕು ಅಂತ ಆ ದೃಷ್ಟಿಯಲ್ಲಿ ಇವತ್ತು ನಾವು ಗೋಮಾತೆ ಮಾತೆ ಗೋಮಾತೆಯನ್ನು ಸಂರಕ್ಷಣೆ ಮಾಡಬೇಕು ಭೂಮಿಯಿಂದ ಎಲ್ಲ ಸವಲತ್ತು ಸಿಗುತ್ತೆ ನಮಗೆ ಭೂಮಿಯಿಂದ ಆಹಾರ ಧಾನ್ಯಗಳು ಬೆಳಿತೀವಿ ಭೂಮಿಯಿಂದ ನೀರು ಶೇಖರಣೆ ಮಾಡ್ತೀವಿ ಭೂಮಿಯಿಂದಲೇ ನಾವು ನಮ್ಮ ಜೀವನ ಈ ಮಾನವನ ಜೀವನ ನಡೆಯೋದು ಅದೇ ರೀತಿ ಗೋಮಾತೆ ಗೋಮಾತೆ ನಮಗೆ ಪ್ರೀತ ದೈವಭಕ್ತಿಯ ಸಂಕೇತ ಅವನ್ನೆಲ್ಲ ಉಳಿಸಬೇಕು ಅಂತ ದೃಷ್ಟಿಯಲ್ಲಿ ಶುಕ್ರವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ವಂಶಕ್ಕೆ ಗೋಮಾತ ಗೋಮಾತ ಗಂಗಾಮಾತ ಪೂಜನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಇವತ್ತು ಏನು ನಲವತ್ತು ಕೋಟಿಗೂ ಹೆಚ್ಚು ಪ್ರಯಾಗ್ನಲ್ಲಿ ಗಂಗಾ ಯಮುನಾ ಸರಸ್ವತಿ ಸ್ನಾನವನ್ನು ಮಾಡ್ಕೊಂಡು ಬರ್ತಾ ಇದೆ ಈ ಮಾನ ಮಾಸದಲ್ಲಿ ಅದೇ ರೀತಿ ಅಲ್ಲಿ ನೀರು ಎಷ್ಟು ಪವಿತ್ರವೋ ಅದೇ ನೀರು ಇದು ಕೂಡ ಅಷ್ಟೇ ಪವಿತ್ರವಾಗಿದೆ ಅದನ್ನು ಉಳಿಸೋ ಕರ್ತವ್ಯವನ್ನು ನಾವೆಲ್ಲ ಈ ಸಮಾಜದ ಎಲ್ಲ ಯುವಕರು ಹುಡುಕರು ಮಹಿಳೆಯರು ಎಲ್ಲರೂ ಕಾಪಾಡಬೇಕು ನೀರನ್ನು ಉಳಿಸಬೇಕು ಒಳ್ಳೆಯ ನೀರು ನಮ್ಮ ಮಕ್ಕಳಿಗೆ ಸಿಗಬೇಕು ಆ ದೃಷ್ಟಿಯಿಂದ ನಮ್ಮ ಹೋರಾಟ ನಾಲ್ಕೈದು ಯೋಚನೆ ಮಾಡ್ಕೊಂಡು ಬಂದವು ಆ ನೀರಿನ ಕಾರ್ಯವನ್ನು ಉಳಿಸೋದಕ್ಕೆ ನಮ್ಮ ಹೋರಾಟಕ್ಕೆ ಸರ್ಕಾರ ದೇವರ ಸಂದರ್ಭದಿಂದ ಮಾಡ್ಕೊಂಡು ಬಂದಿದ್ದೀವಿ ನೀರು ಇಲ್ಲದೇ ಏನೂ ಇಲ್ಲ ಸಮಾಜದ ಎಲ್ಲ ಜನರು ತಿಳ್ಕೋಬೇಕು ನೀರನ್ನು ಉಳಿದು ಉಳಿಸೋದು ನೀರು ಉಳಿಸೋದಕ್ಕೆ ನಾವೆಲ್ಲರೂ ಕಷ್ಟಪಡಬೇಕು ಗೋಮಾತಗಳನ್ನು ಕಾಪಾಡಬೇಕು ಆ ದೃಷ್ಟಿಯಿಂದ ಬೆಳಗ್ಗೆ ಒಂಬತ್ತು ಗಂಟೆಗೆ ಶುಕ್ರವಾರ ನಾವೆಲ್ಲ ಸೇರ್ತಾ ಇದ್ದೀವಿ ಇನ್ನು ತಾವೆಲ್ಲರೂ ನೂರಾರು ಜನ ಬಂದು ಈ ಕಾರ್ಯಕ್ರಮ ಇದೆ ಇಡೀ ತಾಲೂಕಿನಲ್ಲಿ ಎಲ್ಲ ಕಡೆಯೂ ಮಾಡಬೇಕು ಇಡೀ ರಾಜ್ಯದಲ್ಲಿ ಮಾಡಬೇಕು ಇಡೀ ಭಾರತದಲ್ಲಿ ಮಾಡಬೇಕು ಗೋಮಾತ ಭೂಮಾತ ಗಂಗಾ ಜಲ ಉತ್ಸವ ಕಾರ್ಯಕ್ರಮವನ್ನು ಎಲ್ಲ ಜನ ನಮ್ಮ ಸಮಾಜದ ಭಾರತದ ನೂರ ನಲವತ್ತು ಕೋಟಿ ಸಬ್ ಜವಾಬ್ದಾರಿ ಐ ಸಬ್ ಕಾ ಕಾಂಬಿ ಐ ಈ ಸಭೆಯ ಕರ್ನಾಟಕ ಕರ್ನಾಟಕದ ಮೂಡಲ ಭಾಗಲು ಪೂರ್ವದ ಭಾಗಲು ಮುಳಬಾಗಲಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ ಎಲ್ಲರೂ ಸಹಕಾರ ಮಾಡಬೇಕು ಇಡೀ ರಾಜ್ಯದಲ್ಲಿ ಈ ಕಾರ್ಯಕ್ರಮ ಮಾಡ್ಕೋಬೇಕು ಅಂತ ಇಟ್ಕೊಂಡಿದ್ದೀವಿ ನಮ್ಮ ರೈತ ಸಂಘದ ಎಲ್ಲ ರೈತ ಕಿಸಾನ್ ಸಂಘದ ಎಲ್ಲ ಕಾರ್ಯಕರ್ತರು ವಾಯ್ಸ್ ಸ್ವಲ್ಪ ಜೋರಾಗಿ ಬರಲಿ ವಾಯ್ಸ್ ಜೋರಾಗಿ ಎಲ್ಲರೂ ಕವರ್ ಆಗಲ್ವಾ ಸ್ವಲ್ಪ ಹತ್ರ ಹತ್ರಕ್ಕೆ ಬನ್ನಿ ಹತ್ರ ಹತ್ರಕ್ಕೆ ಬಾಬು ಹತ್ರಕ್ಕೆ ಭಾರತೀಯ ಕಿಸಾನ್ ಸಂಘ ಒಂದು ರಾಜಕೀಯೇತರ ರೈತ ಸಂಘಟನೆ ರೈತರು ಈ ದೇಶದ ಒಂದು ಆಹಾರ ಉತ್ಪಾದನೆ ಅನುದಾತರಾಗಿದ್ದಾರೆ ಆಹಾರ ಉತ್ಪಾದನೆ ನೀಡುವ ಮೂಲಕ ಆ ರೈತರ ಒಂದು ಪರಿಶ್ರಮಕ್ಕೆ ತಕ್ಕಂತ ಬೆಲೆ ಇಲ್ಲದೇ ಇದ್ರು ಸಮಾಜಕ್ಕೆ ನಾವು ಒಂದು ಅನ್ನ ನೀಡಬೇಕಂತ ಒಂದು ಜವಾಬ್ದಾರಿಯುತವಾಗಿ ರೈತರು ರೈತ ಸಹ ಒಂದು ಇಡೀ ದೇಶದಲ್ಲಿ ಮಾಡ್ತಾ ಇದ್ದಾವೆ ಆದರೆ ರೈತರು ಬೆಳೆಯುವಂಥ ಉತ್ಪನ್ನಗಳು ಭೂಮಿ ಮೇಲೆ ಭೂಮಿ ಅವಲಂಬಿತವಾಗಿದೆ ಭೂಮಿ ಉಸ್ಫೋರಿತವಾಗಿದೆ ಇತ್ತೀಚಿನ ದಿನಗಳಲ್ಲಿ ಒಂದು ಇದಾಗಿರೋದ್ರಿಂದ ಆ ವಿಸ್ಫೂರಿತ ಭೂಮಿ ಭೂಮಿಯ ಫಲವತ್ತತೆಯನ್ನು ಕಾಪಾಡಬೇಕು ಆ ದೃಷ್ಟಿಯಲ್ಲಿ ಭಾರತೀಯ ಕಿಸಾನ್ ಸಂಘ ರಾಜ್ಯವ್ಯಾಪಿ ದೇಶವ್ಯಾಪಿ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದೆ ಅದೇ ರೀತಿಯಾಗಿ ಜನವರಿ ಇಪ್ಪತ್ತಾರರಿಂದ ಭಾರತಮಾತ ಪೂಜೆ ಮಾಡ್ತೀವಿ ನಮ್ಮ ನಾಲ್ಕು ವಸ್ತುಗಳಿದ್ದಾವೆ ನಾಲ್ಕು ಉಸ್ತುವಿನಲ್ಲಿ ಈ ಒಂದು ಋತುಮಾನದಲ್ಲಿ ಭಾರತೀಮಾತಾ ಪೂಜೆ ಮಾಡ್ತೀವಿ ಅದೇ ರೀತಿ ಗೋಮಾತಾ ಪೂಜೆ ಮಾತ ಪೂಜೆ ಈ ರೀತಿ ನಮ್ಮ ವಸ್ತುಗಳನ್ನು ನಾವು ಮಾಡ್ತೀವಿ ಕಿಸಾನ್ ಸಂಘ ದಿನಾಚರಣೆ ಇವಾಗ ನಾವು ಭಾರತಮಾತಾ ಪೂಜೆ ಜೊತೆಗೆ ಮಾತ ಪೂಜೆ ಮಾಡಿ ಒಂದು ನೀರಿನ ಅರಿವು ಬೇಸಿಗೆಯಲ್ಲಿ ಯಾವ ರೀತಿ ನೀರಿನ ಸಮಸ್ಯೆ ಉದ್ಭವ ಆಗಬಾರ್ದು ನಮ್ಮ ಕೆ ಪೂರ್ವಿಕರು ಕೆರೆ ಕುಂಟಿಗಳನ್ನು ಯಾವ ರೀತಿ ರಕ್ಷಣೆ ಮಾಡ್ಕೊಂಡು ಬಂದಿದ್ರು ಆ ಇದನ್ನು ನಾವು ಉಳಿಸಬೇಕು ಜಲಮೂಲಗಳನ್ನು ರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದು ಎಲ್ಲ ರೈತರು ಇಡೀ ಸಮಾಜ ಒಗ್ಗೂಡಿಸಬೇಕು ಇಲ್ಲಿ ಪಕ್ಷಗಳಿರಬಾರ್ದು ರಾಜಕೀಯ ಇರಬಾರ್ದು ಅನ್ನೋ ಉದ್ ಉದ್ದೇಶದಿಂದ ಎಲ್ಲ ರೈತರು ಒಂದಾಗಿ ನಮ್ಮ ಊರಿನ ಕೆರೆ ನಮ್ಮೂರಿನ ಕೆರೆ ಕುಂಟಿಗಳನ್ನು ನಾವು ರಕ್ಷಣೆ ಮಾಡ್ಕೊಬೇಕು ಅನ್ನೋ ಒಂದು ಉದ್ದೇಶ ಒಂದು ಜಾಗೃತಿ ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾನ್ಯ ನಮ್ಮ ಗ್ರಾಮ ವಿಕಾಸ ಸಂಸ್ಥೆಯ ರಾವ್ ರಾವ್ ಎನ್ ವಿ ಎನ್ ರಾವ್ರವರು ಒಂದು ಇದನ್ನು ಇದು ಮಾಡ್ತಾರೆ ಅದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನಮ್ಮ ತಹಸೀಲ್ದಾರ್ ಗೀತಾ ಮೇಡಮ್ ಅವರು ಚಾಲನೆ ನೀಡುವನ್ನು ಒಪ್ಕೊಂಡಿದ್ದಾರೆ ಇದು ಒಂದು ಅದ್ಭುತವಾದ ಕಾರ್ಯಕ್ರಮ ಕೆರೆಗಳು ಉಳಿಬೇಕು ಅದ ಮೇಲೆ ನಮ್ಮ ಜ ಸಮಾಜದ ಇದೆ ನಮ್ಮ ಊರಿನ ಕೆರೆಗಳನ್ನು ನಾವು ರಕ್ಷಣೆ ಮಾಡ್ಕೊಳ್ತೀವಂತಕ್ಕಂಥದ್ದು ನಮ್ಮ ರೈತಾಪಿ ಜನ ನಮ್ಮ ಜನ ಅದನ್ನು ಇದು ಮಾಡಬೇಕು ಆ ಒಂದು ಜಾಗೃತಿ ಕಾರ್ಯಕ್ರಮಕ್ಕೆ ನಾವು ಒಂದು ಚಾಲನೆ ಇಡ್ತಾ ಇದ್ದೀವಿ ಇವಾಗ ಹೇಗಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ವಿ ಅದನ್ನೊಂಥರ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಕೊಂಡು ನಾವು ಅಧಿಕಾರಿಗಳು ಎಲ್ಲ ಸೇರಿಕೊಂಡು ಮಾಡೋವಂಥ ಕಾರ್ಯಕ್ರಮ ಆಗಿದೆ ಇದಕ್ಕೆ ನಮ್ಮ ಸತೀಶು ಇವರು ಎಲ್ಲ ಸ್ವಲ್ಪ ಬೆಂಬಲ ಕೊಡ್ತಾ ಇದ್ದಾರೆ ನಮ್ಮ ಪ್ರಜ್ಞಾತನ್ನ ಇವರೆಲ್ಲ ಬರ್ತಿದ್ರು ಅಂತ ಇನ್ನೊಂದು ಹಲವರನ್ನ ಆಹ್ವಾನ ಮಾಡ್ತೀವಿ ಒಂದು ಊರಲ್ಲಿ ಒಬ್ಬರನ್ನ ಆಹ್ವಾನ ಮಾಡಿ ಈ ರೀತಿ ಕಾರ್ಯಕ್ರಮಗಳನ್ನು ನಾವು ಯಶಸ್ವಿ ಮಾಡಬೇಕಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಇದೊಂದು ಆಂದೋಲನಾತ್ಮಕವಾಗಬೇಕು ಎಲ್ಲ ಊರುಗಳಲ್ಲೂ ಜಾಗೃತಿ ಆಗಬೇಕು ನಮ್ಮ ಸಮಾಜ ನಿರ್ಮಾಣಕ್ಕೆ ಒಂದು ಆರೋಗ್ಯವಂತ ಉತ್ಪನ್ನಗಳು ಆ ನೀರು ಹಾಲು ಆಹಾರ ಉತ್ಪನ್ನಗಳು ತಯಾರು ಇದು ಆಡಬೇಕು ನಮ್ಮ ನಮ್ಮನ್ನು ನಾವೇ ಪರಿಸರವನ್ನು ಕಾಪಾಡಿಕೊಳ್ಳಬೇಕು ಈ ನಿಟ್ಟಿನಲ್ಲಿ ಪ್ರಸಾರ ಸಂಘ ಕಾರ್ಯವ್ಯವಸ್ಥೆ ಇದೆ ಇದಕ್ಕೆ ಎಲ್ಲರಲ್ಲೂ ಒಬ್ಬರಿಗೊಬ್ರು ಕೈ ಜೋಡಿಸಿ ಕಾರ್ಯಕ್ರಮ ಅಂತ ಕೊಡ್ತಾರೆ ಈಗ ಯುವ ನಾಯಕ ಸಮಾಜ ಸೇವಕ ಗೋಪ್ರೇಮಿ ಯುವ ನಾಯಕ ಸತೀಶ್ ಕುಮಾರ್ ಅವರು ಎಲ್ಲರಿಗೂ ನಮಸ್ಕಾರ ಈ ದಿನ ನಮ್ಮ ಮುಲಬಾಗಿಲು ತಾಲೂಕಿನ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಈ ಒಂದು ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ನನಗೆ ನಮ್ಮ ಜಯಪ್ಪಣ್ಣವರು ನಮ್ಮ ಅಪ್ಪಾಜಿಗೌಡಣ್ಣವರು ಲಗ್ನಾಥ್ ಎಲ್ಲರೂ ಹೇಳಿದಾಗ ತುಂಬ ಖುಷಿಯಾಯಿತು ಏನೇನು